ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅಮ್ಮು ಲಕ್ಕಿ ಕಡೆ ನೋಡಿ thanks lucky ಎಂದಾಗ it's okay ಎಂದು ಚೆಲುವಿನ ಕರೆದು ಅಮ್ಮು ಉಳಿಯಲು ಜಾಗ ಮಾಡಿಕೊಡೋಕೆ ಹೇಳಿ, ಹಾಗೆ ಬಸವನ ಕರೆದು ಕ್ಯಾಪ್ಟನ್ಗೆ ಉಳಿಯೋಕೆ ಜಾಗ ಮಾಡಿಕೊಡಲು ಹೇಳ್ದ. ಕ್ಯಾಪ್ಟನ್, ಸಂಜೆ ಹೋಗಿ ಡಾಕ್ಟರ್ ಹತ್ರ ಮಾತಾಡಿ ಖುಷಿನ ಆಸ್ಪತ್ರೆಗೆ ಸೇರಿಸೋಣ ಎಂದ. ಹಾಗೆ ಚಾರು ಕಡೆ ನೋಡಿ ವೈಫಿ ಅರ್ಜೆಂಟ್ ಕೆಲಸ, ಲಾಗಿನ್ ಆಗಬೇಕು ಎಂದು ಹೋದ. ಇಬ್ಬರು ಮುಖಾಮುಖಿ ಆದಾಗ ಏನ್ರಿ ಅಮೂಲ್ಯ ಮೇಡಮ್, ನೆನೆದವರ ಮನದಲ್ಲಿ ಅಂತ ನನ್ನ ದಾರಿಯಲ್ಲೇ ಬಂದ್ಬಿಟ್ರಾ ಕೊಂಕಿಸಿ ನಕ್ಕ ಸಂತು. ಮತ್ತೆ ಸುಮ್ಮನೆನಾ, ಕೆಡುವೋಕೆ ನೀವು ಬರುವಾಗ ಕೂಡ್ಸೋಕೆ ನಾನು ಬರಬಾರ್ದಾ ಎಂದಳು ಜಂಬದ ನಗುವಲ್ಲಿ ಅಮ್ಮು. ಅಯ್ಯೋ ಅಮ್ಮು ಮೇಡಮ್, ನಿಮಗೆ ಕೆಲಸ ಅಲ್ವಾ, ಸುಮ್ಮನೆ ರಿಸ್ಕ್ ಇದ್ದಲ್ಲ ಎಂದವನ ನೋಡಿ, ತಮಗೆ ಶಾಲೆ ರಜೆ ಕೊಟ್ಟಿದೆ, ಇನ್ನು ನಮಗೆ ವರ್ಕ್ ಫ್ರಮ್ ಹೋಮ್ ಸಿಗಲ್ವಾ ಎಂದಳು. ಸರಿ, ನಿಮ್ಮ ಕೆಲಸ ನೀವು ಮಾಡಿ, ನಮ್ಮ ಕೆಲಸ ನಾನು ಮಾಡ್ತೀನಿ ಎಂದ. ಮಾಡಿ ಮಾಡಿ, ಫೆವಿಕಾಲ್ ಫೆವಿಕ್ವಿಕ್ಗಿಂತ ಗಟ್ಟಿಯಾಗಿ ಅಂಟಾಕ್ತೀನಿ ಎಂದು ಅವಳು ಪೂರ್ವಕ್ಕೆ ಇವನು ಪಶ್ಚಿಮಕ್ಕೆ ಹೋದರು. ನೋಡೋಣ ಯಾರು ಏನು ಕಿತ್ತಾಕಿ ಅಂಟಾಕ್ತಾರೋ. ಇತ್ತ ಹೊರನಾಡಿನ ಅನ್ನಪೂರ್ಣೆ ದರ್ಶನ ಮಾಡಿ ಅಲ್ಲೇ ವಸತಿ ಗೃಹದ ಮುಂದೆ ನಡೆದು ಬರ್ತಿದ್ದ ಶ್ರೀಕಂಠ, ಅಮ್ಮನನ್ನ ನೋಡ್ತಿದ್ರೆ ಮತ್ತೆ ಮತ್ತೆ ನೋಡಬೇಕು ಅನ್ಸುತ್ತೆ, ಆ ತಾಯಿನ ಎಷ್ಟು ಬಾರಿ ನೋಡಿದ್ರೂ ಕಣ್ತುಂಬಲ್ಲ ಎನ್ನಲು, ಅಂಕಲ್ ಇನ್ನೊಮ್ಮೆ ನೋಡೋ ಹಾಗಿದ್ರೆ ಹೋಗಿ ನೋಡಿ ಬನ್ನಿ, ಬೇಕಿದ್ರೆ ನಾನು ನಿಮ್ಮ ಜೊತೆಗೆ ಬರ್ತೀನಿ ಎಂದ ಆಕಾಶ್. ಆಕಾಶ್, ಒಮ್ಮೊಮ್ಮೆ ಮನ್ಸಿಗೆ ಹಿಡಿಸಿದ್ದು ಎಷ್ಟು ಬಾರಿ ಮಾಡಿದ್ರೂ ಮಾಡೋ ಬಯಕೆ, ನೋಡಿದ್ರೂ ನೋಡೋ ಬಯಕೆ ಹೆಚ್ಚಾಗತ್ತೆ, ಹಿಡಿಸದೆ ಯಾವ ಕೆಲಸವೂ ಮಾಡೋಕ್ಕಾಗಲ್ಲ ಎಂದಾಗ, ಹೌದು ಅಂಕಲ್ ಸರಿಯಾಗಿ ಹೇಳಿದ್ರಿ ಎಂದು ದಿಯಾ ಮುಖ ನೋಡಲು, ಅಪ್ಪ ಮೊದಲು ನೀವು ಮೆಡಿಸಿನ್ ತಗೊಳ್ಳಿರಂತೆ ಬನ್ನಿ, ತಡವಾಯಿತು ಎಂದು ಕೈ ಹಿಡಿದು ಎಳೆದಳು. ಹಾಗೆ ಒಂದೆಜ್ಜೆ ಹಾಕಿ ಅದೇನಾಯಿತೋ ಎದೆ ಕಚ್ಚಿಡಿದು ನಿಂತಲ್ಲೇ ಕುಸಿದರು. ಅಪ್ಪ ಅಪ್ಪ ಎಂದು ಕಿರುಚಿದವಳ ಕಣ್ಣಲ್ಲಿ ಅದಾಗಲೇ ಕಾವೇರಿ ತುಂಬಿದ್ಲು. ಅಂಕಲ್ ಅಂಕಲ್ ಏನಾಯ್ತು ಅಂಕಲ್ ಅಂಕಲ್ ಎಂದು ಆಕಾಶ್ ಕೂಡ ಗಾಬರಿಯಾದ. ಸುತ್ತಮುತ್ತ ಆಸ್ಪತ್ರೆ ಇಲ್ಲ, ಏನು ಮಾಡಲಿ ಎಂದು ದೇವಸ್ಥಾನದ ಬಳಿ ಇದ್ದ ಪುಟ್ಟ ಅಂಗಡಿಯ ಬಳಿ ಓಡೋಗಿ ಏನೋ ಕೇಳ್ಕೊಂಡು ಬಂದ. ಅಪ್ಪ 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 ಎಂದು ದಿಯಾ ಎಷ್ಟೇ ಕೂಗಾಡಿದ್ರೂ ಶ್ರೀಕಂಠರವರಿಗೆ ಮಾತಾಡಲು ಆಗ್ತಿಲ್ಲ. ತೇಜಸ್, ಜೀಪ್ ತೆಗಿ ಹೋಗು ಫಾಸ್ಟ್ ಎಂದು ಆಕಾಶ್ ಶ್ರೀಕಂಠರವರನ್ನ ತಾನೇ ಹೊತ್ತು ಜೀಪಲ್ಲಿ ಕೂರಿಸ್ಕೊಂಡ. ತೇಜಸ್, ಹೀಗೆ ಸ್ಟ್ರೈಟ್ ಹೋಗು, ಅಲ್ಲಿ ಒಂದು ಗುಡ್ಡ ಕಾಣಿಸುತ್ತೆ, ಅಲ್ಲಿ ಕಾರ್ ನಿಲ್ಸು ಎಂದ. ಆಕಾಶ್, ನನಗೆ ಭಯ ಆಗ್ತಿದೆ. ಅಪ್ಪನ ಕೈ ಹಿಡಿದು ಅಳ್ತಿದ್ದವಳ ನೋಡಿ ಏನೂ ಆಗಲ್ಲ ಎಂದನಷ್ಟೆ. ಏನ್ ಮಾವ, ರಾತ್ರಿ ಪೂರ್ತಿ ತೋಟದ ಮನೇಲೇ ಇದ್ದ, ಅಲ್ಲಿ ಮಳೆ ಬಂದು ಕರೆಂಟ್ ಹೋಗಿರ್ಬೇಕಲ್ವಾ ಎಂದಳು ಸಾನ್ವಿ. ಹೋಗಿತ್ತು ಎಂದ ಬಟ್ಟೆ ಸೆಲೆಕ್ಟ್ ಮಾಡ್ತಾ. ಮತ್ತೆ ಕತ್ತಲ್ ಮನೆಯಲ್ಲಿ ಏನು ಮಾಡಿದ್ರಿ, ನಿದ್ದೆ ಮಾಡಿರ್ತೀರ ಅಲ್ವಾ ಎಂದಳು ದುಪ್ಪಟ್ಟವನ್ನು ಉಂಡೆ ಮಾಡ್ತಾ. ಆ ಥರ ನಿದ್ದೆ ಮಾಡೋಕ್ಕೆ ನಾನಿದ್ದಿದ್ದು ನಿನ್ನ ಜೊತೆನಾ? ನನ್ನ ಜೊತೆ ಇದ್ದಿದ್ದು ನನ್ನ ಹೆಂಡತಿ, ಬ್ಯೂಟಿಫುಲ್ ಹೆಂಡತಿ. ಅವಳನ್ನು ಕಣ್ಮುಂದೆ ಇರಿಸ್ಕೊಂಡು ತೆಪ್ಪಗಿರೋಕೆ ನಾನೇನು ಮಂಗಾನ? ಮೊದಲೇ ನಿನ್ನ ದಚ್ಚು ಮಾವ ಈಗ ನಾಟಿ ಬ್ಯಾಡ್ ಬಾಯ್, ಚಾರು ಪಕ್ಕ ಇದ್ರೆ ಪ್ರಪಂಚನೇ ಕಾಣಲ್ಲ ಎಂದ. ಡ್ರಾಮಾ ಮಾಡೋದ್ರಲ್ಲಿ ಎತ್ತಿದ ಕೈ ಇವನು. ಅಂದರೆ ಚಾರು ಜೊತೆ ಮಳೆಯಲ್ಲಿ ಜೊತೆಯಲ್ಲಿ ಅಂತ ಟೂಯೆಟ್ ಆಡ್ಕೊಂಡ ಕೊಂಚ ಅಳು ಮೊಗದಲ್ಲೇ ಕೇಳಿದ್ಲು. ಮತ್ತೆ ಸುಮ್ಮನೆನಾ? ಸದ್ಯಕ್ಕೆ ಬ್ಯಾಕ್ಗ್ರೌಂಡ್ನಲ್ಲಿ ಕಮಾನ್ ಡಾರ್ಲಿಂಗ್ ಅಯ್ಯೋ ಅಯ್ಯೋ ಸಾಂಗ್ ಬೇರೆ ಪ್ಲೇ ಆಗ್ತಿತ್ತು. ಜಸ್ಟ್ ಮಿಸ್ ಆಗೋಯ್ತು. ಲೇ ಕೋತಿ ಮರಿ, ನೆಕ್ಸ್ಟ್ ಟೈಮ್ ನೀನು ಬಂದು ಹಾಡಾಕು ಆಯ್ತಾ ಎಂದು ರೇಗಿಸಲು, ಹೋಗು ದಚ್ಚು ಮಾವ, ಮದುವೆ ಆಗ್ಬೇಕಿದ್ದ ಹುಡುಗಿ ಮುಂದೆ ಹೆಂಡತಿ ಬಗ್ಗೆ ನೆಪ ಕೊಡ್ತಾ ಉರಿಸ್ತೀಯಾ ಎಂದು ಹೊರಗಡೆ ಹೋದ್ಲು. ಲಕ್ಕಿಗೆ ನಿನ್ನೆ ನಡೆದ ಎಲ್ಲ ಸನ್ನಿವೇಶಗಳು ಕಣ್ಮುಂದೆಯೇ ಸುಳಿತಿತ್ತು. ಅದರಲ್ಲೂ ಲಕ್ಕಿ ಜೊತೆ ಚಾರು ಅಷ್ಟು ಸಲುಗೆಯಿಂದ ನಡ್ಕೊಂಡ ಪರಿಗೆ ಅವನಿಗೆ ಅವಳೆಲ್ಲಿ ಆತನನ್ನು ಲವ್ ಮಾಡ್ತಿದ್ದಾಳೋ ಎನ್ನೋ ಅನುಮಾನ ಶುರುವಾಗಿತ್ತು. ಇತ್ತ ಹೊರಗಡೆ ಹೋಗ್ತಿದ್ದ ಮಗಳ ಕೈ ಹಿಡಿದು ತಮ್ಮ ರೂಮಿಗೆ ಕರ್ಕೊಂಡು ಹೋಗುವ ಶರ್ಮಿಳಾ, ಏನೇ ಯಾಕೆ ಅಳ್ತಿದ್ಯಾ ಎಂದು ಕೇಳಲು, ದಚ್ಚು ಮಾವ ಚಾರು ಜೊತೆ ತುಂಬ Romance ಮಾಡ್ತಾರಮ್ಮ, ಅದೆಲ್ಲ ನೋಡೋಕೆ ನಂಗೆ ಎರಡು ಕಣ್ ಸಾಲ್ತಿಲ್ಲ ಎಂದು ಚಾಡಿ ಹೇಳಿದ್ಲು. ಅವಳ ಮಾತಿಗೆ ಕೋಪಗೊಂಡಂತೆ ಕೈ ಮೇಲೆತ್ತಿ ಹಾಕ್ತೀನಿ ನೋಡು ಎನ್ನಲು, ಅಯ್ಯೋ ಬಿಡಮ್ಮ, ಸುಮ್ಮನೆ ಹೇಳ್ದೆ, ದಚ್ಚು ಮಾವನ್ ಮದುವೆ ಆಗೋಗಿದೆ, ನಾನೇನು ಕಿತ್ತು ಗುಡ್ಡೆ ಹಾಕೋಕ್ಕಾಗಲ್ಲ, ಆದರೂ ಹೊಟ್ಟೆ ಉರಿ ಅಷ್ಟೇ ಎಂದು ಹೊರಗಡೆ ಹೋಗಬೇಕು. ಅವಳನ್ನು ತಡೆದ ಶರ್ಮಿಳಾ, ದಚ್ಚು ನನ್ನ ಅಳಿಯ ಎಂದರು. ಅವ್ರ ಮಾತಿಗೆ ಹಿಂತಿರುಗಿ ನೋಡುವ ಮಗಳು, ಮಗಳಿಗೆ ತಾಳಿ ಕಟ್ಟಿದ ಅಳಿಯ ಅಲ್ಲ ತಿಳ್ಕೊ ಎನ್ನಲು, ಅವನು ನನ್ನ ಮಗಳಿಗೆ ಸ್ವಂತ, ಅವನೇ ನನ್ನ ಮಗಳ ಗಂಡ ಅಂತ ಸಣ್ಣ ವಯಸ್ಸಿಂದಾನೂ ಒಪ್ಪಾಗಿದೆ, ಈಗ ಯಾವಳು ತಿರುಬೋಕಿ ಬಂದ್ಲು ಅಂತ ಬಿಟ್ಕೊಡ್ಬೇಕಾ ಎಂದರು. ಅವ್ರ ಹಾವ ಭಾವ ಕಂಡು ಮಗಳಿಗೆ ಕರೆಂಟ್ ಹೊಡೆದಂತೆ ಶಾಕ್ ಆಗಿತ್ತು. ಏನಮ್ಮ ಇದು, ನೀನೇನಾ ಅವತ್ತು ಅಜ್ಜಿ ಜೊತೆ ಸೇರಿ ಬೈದಲ್ಲಮ್ಮ ಎಂದಾಗ, ಆ ಕಾಗೆ ಮುದುಕಿ ನಿನ್ನ ಇನ್ನೊಂದು ಕೆನ್ನೆಗೆ ಎಲ್ಲಿ ಹೊಡಿತಾಳೋ ಅಂತ ನಾನು ಅವಳ ಜೊತೆ ಸೇರಿ ಬೈದೆ ಕಣೆ, ಆ ದಚ್ಚು ನಿನ್ನವನು ನಿನ್ನವನೇ ಎನ್ನಲು, ಅದಾಗಲ್ಲ ಹೋಗಮ್ಮ, ದಚ್ಚು ಮಾವನಿಗೆ ಚಾರು ಅಂದರೆ ತುಂಬ ಇಷ್ಟ, ಕೇಳಿಲ್ವಾ, ದೈಫಿ ವೈಫ್ ವೈಫಿ ವೈಫಿ ಅಂತಾನೆ, ಆಹಾ ಅವನ ಬಾಯಲ್ಲಿ ವೈಫಿ ಅಂತ ಕರೆಸ್ಕೊಳ್ಳೋಕೆ ಪುಣ್ಯ ಮಾಡೋಳೆ ಎನ್ನಲು, ಅಯ್ಯೋ ಪೆದ್ದಿ, ಅವಳನ್ನು ವೈಫಿ ಅಂದರೆ ಏನಂತೆ, ನೀನನ್ನ ಹೆಂಡ್ತಿ ಹೆಂಡ್ತಿ ಅನ್ನೋ ಥರ ಮಾಡೋಣ ಎಂದವರ ನೋಡಿ ಹೆಂಗಮ್ಮ ಎಂದಳು. ಅವಳನ್ನು ಈ ಮನೆಯಿಂದ ಶಾಶ್ವತವಾಗಿ ಓಡಿಸೋಣ ಅಂತ ಆ ದಾಸೋಹಕ್ಕೆ ಮಣ್ಣಾಕೋ ಯತ್ನ ಮಾಡಿದೆ, ವಿಷ ಹಾಕ್ಸೋಕೆ ನೋಡಿದೆ, ಅಲ್ಲಿ ಆ ದಚ್ಚು ಕಾಪಾಡ್ದ, ಲೋಡ್ ಅನ್ನ ತರಿಸಿ ಮಿಕ್ಸ್ ಮಾಡಿಸ್ದೆ, ಬೀದಿ ಬಸವನ್ ಕರೆಸಿ ಲಕ್ಕಿ ಅಲ್ಲೂ ಚಾರುನ್ ಕಾಪಾಡ್ದ. ಅವಳನ್ನು ಎಲ್ಲ ವಿಚಾರದಲ್ಲೂ ಲಕ್ಕಿ ಪಾರ್ ಮಾಡ್ತಾನೆ. ಲಕ್ಕಿಗೆ ಚಾರು ಮೇಲೆ ತುಂಬ ನಂಬಿಕೆ ಇದೆ, ಚಾರುಗೆ ಲಕ್ಕಿ ಮೇಲೆ ನಂಬಿಕೆ ಇಲ್ಲ. ಲಕ್ಕಿಗಿರೋ ನಂಬಿಕೆನ ಸುಳ್ಳು ಮಾಡಬೇಕು. ಇವತ್ತು ಒಂದು ಗಮನಿಸಿದೆ, ಲಕ್ಕಿಗೆ ಸಂತೋಷ್ ಚಾರುಣ್ಯನ ಚಾರು ಅಂತ ಕರೆದಿದ್ದು ನೋಡಿ ಸಹಿಸಲು ಆಗಲಿಲ್ಲ ಎಂದಾಗ, ಹೊಟ್ಟೆ ಕಿಚ್ಚು, ನನಗೆ ದಚ್ಚು ಮಾವ ಚಾರು ಜೊತೆಗಿದ್ರೆ ಆಗುತ್ತಲ್ವಾ ಆ ಕಿಚ್ಚು ಎಂದಳು ಸಾನ್ವಿ. ಅದಕ್ಕೆ ಆ ಸಂತೂನ ಬಳಸ್ಕೊಂಡು ಚಾರು ಕ್ಯಾರೆಕ್ಟರ್ ಮೇಲೆ ಹೊಡೆದ್ರೆ ಹೇಗೆ ಎಂದರು ಶರ್ಮಿಳಾ. ಮಗಳು ಮಿಕ ಮಿಕ ಅಂತ ನೋಡ್ತಿದ್ಲು. ಮುಂದೆ ಲಕ್ಕಿ ಚಾರುಗೆ ಶರ್ಮಿಳಾನ ಲೇಟೆಸ್ಟ್ ಮಹಿಷಿ ಅಂತ ಸುಮ್ಮನೆ ಹೇಳಿದ್ನ. ಈಗ ಅರ್ಥ ಆಯ್ತಾ ಇದೆಲ್ಲ ಯಾರ ಕೈವಾಡ ಅಂತ? ಬೆಣ್ಣೆಯಂತೆ ಮಾತಾಡಿ ಮರಳು ಮಾಡುತ್ತಿದ್ದ ಶರ್ಮಿಳಾಗೆ ಚಾರು ಮೇಲೆ ಕಿಂಚಿತ್ತೂ ಪ್ರೀತಿ ಇಲ್ಲ, ಎಲ್ಲ ಬೂಟಾಟಿಕೆ. ಲಕ್ಕಿ ಚಾರುನ ದೂರ ಮಾಡಬೇಕು ಅಂತ ಬಂದಿರೋ ಸಂತು ಈ ವಿಚಾರದಲ್ಲಿ ಶರ್ಮಿಳಾಗೆ ಕೈ ಸೇರಿಸ್ತಾನೆ ಪಕ್ಕ.
ಚಾರುಗೆ ಲಕ್ಕಿ ಮೇಲೆ ಲವ್ ಆಗಿದೆ ಅನ್ನೋ ವಿಚಾರ ಅರ್ಥ ಮಾಡ್ಕೊಳ್ತಿರೋ ಲಕ್ಕಿ ಚಾರುನ ಸಂತು ವಿಚಾರದಲ್ಲಿ ಅನುಮಾನಿಸ್ತಾನ ನೋಡಬೇಕು. ಎಂದಿನಂತೆ ತಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ಮತ್ತೆ ಸಿಗುವ. Thank you.
Like, share, comment ಮಾಡೋದು ಮರೆಯದಿರಿ.